ಎಲ್ಲ ಭಾಷಣ ಶುರು ಮಾಡೋದು ಹೀಗೇನೆ, ಎರಡು ಮಾತುಗಳನ್ನ ಆಡಲಿಕ್ಕೆ ಸಂತೋಷ ಆಗ್ತಾ ಇದೆ ಅಂತ. ಮೊನ್ನೆ ಒಂದು ಕಡೆ ಒಬ್ಬರು ಸಾಹಿತಿಗಳು ತೀರ್ಕೊಂಡಿದ್ರು, ಅಲ್ಲಿಗೆ ಒಬ್ಬರು ಸಚಿವರು ಬಂದಿದ್ದರು. ಅವರು ಅಲ್ಲಿ ಬಂದು ಈ ಸಂತಾಪ ಸೂಚಕ ಸಭೆಯಲ್ಲಿ ಕೆಲವು ಮಾತುಗಳನ್ನು ಆಡಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಅಂತಂದರು. ಅಷ್ಟು ಔಪಚಾರಿಕ ಆಗಿದೆ. ಆದರೆ ನಾನಿವತ್ತು ನಿಜಕ್ಕೂ ಹಾಗೆ ಹೇಳ್ತಾ ಇಲ್ಲ, ನನಗೆ ನಿಜವಾಗಿ ಸಂತೋಷ ಆಗಿದೆ. ನಿಮ್ಮ ಸಂತೋಷಕ್ಕೆ ಕಾರಣ ಏನು ಅಂತ ಕೇಳಿದರೆ ಆ ಕಾರಣಗಳನ್ನು ಕೂಡ ನಾನು ಕೊಡಬಲ್ಲೆ. ಮೊತ್ತ ಮೊದಲನೇದಾಗಿ ಈ ಕ್ರಿಯೇಟಿವ್ ಕಾಲೇಜಿನ ಕ್ಯಾಂಪಸ್ನಲ್ಲಿ ನಾನು ಭಾಷಣ ಮಾಡಲಿಕ್ಕೆ ನಿಂತಿದ್ದೀನಿ. ಕ್ರಿಯೇಟಿವ್ ಕಾಲೇಜಿಗೆ ಹೋಗ್ತಾ ಇದ್ದೀನಿ ಅಂತ ನನ್ನ ಗೆಳೆಯರ ಹತ್ರ ಹೇಳಿದಾಗಲೇ ಪ್ರತಿಯೊಬ್ಬರು ಅವರ ಕಣ್ಣುಗಳನ್ನು ಅಗಲಿಸಿ ಎಲ್ಲರೂ ಹುಬ್ಬು ಮೇಲೆ ಮಾಡಿದರು. ಓ, ಅಲ್ಲಿಗೆ ಹೋಗ್ತಿದ್ದೀರಾ, ಭಾಳ ಹೆಸರು ಮಾಡ್ತಾ ಇರುವ ಕಾಲೇಜು ಅನ್ನುವ ಮಾತುಗಳನ್ನು ಕೇಳಿ ಬಂತು. ಆಮೇಲೆ ಇಲ್ಲಿ ಬಂದು ನಿಮ್ಮ ಕ್ಯಾಂಪಸ್ಸನ್ನು ನೋಡ್ತಾ ಇದ್ದ ಹಾಗೆ ಖಂಡಿತ ಇದು ಎಲ್ಲರೂ ಹೆಮ್ಮೆ ಪಡಬೇಕಾದ ಒಂದು ವಿದ್ಯಾಸಂಸ್ಥೆ ಅಂತ ನನಗೆ ಅನಿಸ್ತು. ಇಲ್ಲಿ ಕಲಿಯುತ್ತಿರುವ ನೀವೆಲ್ಲ ವೀರಪ್ಪ ಮೊಯ್ಲಿಯವರು ಹೇಳಿದ ಹಾಗೆ ನಿಜಕ್ಕೂ ಅದೃಷ್ಟವಂತರು, ನಿಮ್ಮ ಪಾಲಕರು ಅದೃಷ್ಟವಂತರು. ಇದಕ್ಕಾಗಿ ಮೊತ್ತ ಮೊದಲಿಗೆ ನಿಮಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾಗೆ ನನಗೆ ಯಾಕೆ ಸಂತೋಷ ಆಗ್ತಾ ಇದೆ ಅಂದರೆ, ನೀವೆಲ್ಲ ಹದಿಹರೆಯದಲ್ಲಿದ್ದೀರಿ. ನಿಮ್ಮನ್ನು ನೋಡ್ತಾ ಇದ್ದಾಗೆ ನಾನೊಂದು 50 ವರ್ಷ ಚಿಕ್ಕವನಾದೆ ಅಂತ ಅನಿಸ್ತಾ ಇದೆ ನನಗೆ. ನನಗೀಗ 70 ವರ್ಷ. ನಾನು ನಿಮ್ಮ ವಯಸ್ಸಿನಲ್ಲಿ ಹೇಗೆ ಎಲ್ಲೋ ಕಾಲೇಜಲ್ಲಿ ಕೂತ್ಕೊಂಡು ಸಾಕಷ್ಟು ಕೀಟಲೆಗಳನ್ನು ಮಾಡ್ತಾ ಇದ್ದವನು. ಆದರೆ ನಮ್ಮ ಕಾಲೇಜು, ನಮ್ಮ ಶಾಲೆಯೆಲ್ಲ ನಿಮ್ಮ ಹಾಗೆ ಇರಲಿಲ್ಲ. ಮೊಯ್ಲಿಯವರು ಹೇಳಿದಾಗ ಭಾಳ ಬಡತನದಲ್ಲಿ ನಾವು ಕಲ್ತದ್ದು ಆ ಕಾಲದಲ್ಲಿ. ನಾನು ಓದಿದ ಪ್ರಾಥಮಿಕ ಶಾಲೆ ಹೇಗಿತ್ತು ಅಂತ ನಾನು ಶಾಲೆಯಲ್ಲೇ ಒಂದು ಚುಟುಕ ಬರೆದಿದ್ದೆ, ದಿನಕರ ದೇಸಾಯಿಯವರ ಪ್ರಭಾವದಿಂದ. ನಮ್ಮೂರ ಸರಕಾರಿ ಶಾಲೆ, ಶಾಲೆಗಿರುವುದೇ ನಾಲ್ಕು ಮೂಲೆ. ನಮ್ಮೂರ ಸರಕಾರಿ ಶಾಲೆ, ಶಾಲೆಗಿರುವುದೇ ನಾಲ್ಕು ಮೂಲೆ, ಹಂಚಿರುವ ಮೂಲೆಯಲ್ಲಿ ಮೇಷ್ಟ್ರು ಕೂರುವುದು, ಹಂಚಿರುವ ಮೂಲೆಯಲ್ಲಿ ಮೇಷ್ಟ್ರು ಕೂರುವುದು, ಉಳಿದ ಎಲ್ಲ ಕಡೆ ನೀರು ಸೋರುವುದು ಅಂತ. ಅದು ನಮ್ಮ ಸರ್ಕಾರಿ ಶಾಲೆಯ ದುಸ್ಥಿತಿ. ಕುಂದಾಪುರ ತಾಲೂಕಿನ ಹಟ್ಟಿಕುದ್ರು ಎಂಬ ಹಳ್ಳಿಯಲ್ಲಿ ನಾನು 4ನೇ ತಾರೀಕುವರೆಗೆ ಅಂಥ ಶಾಲೆಯಲ್ಲಿ ಓದಿದ್ದು. ಆದರೆ ಆ ಶಾಲೆಯ ಬಗ್ಗೆ ನನಗೆ ಇವತ್ತಿಗೂ ಬಹಳ ಹೆಮ್ಮೆ ಇದೆ. ನಾನೊಬ್ಬ ಕವಿಯಾಗಿ ತಮ್ಮ ಮುಂದೆ ನಿಂತಿದ್ದರೆ ಅದಕ್ಕೆ ಕಾರಣ ನಾನು ಕಲಿತ ಆ ಶಾಲೆ. ಅಲ್ಲಿಯ ಅಧ್ಯಾಪಕರು ನಮಗೆ ಕನ್ನಡ ಸಾಹಿತ್ಯವನ್ನು ಪರಿಚಯ ಮಾಡಿಕೊಟ್ಟು, ಕನ್ನಡ ಸಾಹಿತ್ಯದಲ್ಲಿ ಎಷ್ಟು ಇಂತಿಂಥ ಪದ್ಯಗಳಿವೆ, ಇಂಥ ಕಥೆಗಳಿವೆ ಅನ್ನೋದು ಹೇಳಿದ್ರಿಂದ ನನಗೂ ಒಬ್ಬ ಸಾಹಿತಿ ಆಗಬೇಕು ಅನ್ನುವ ಆಸಕ್ತಿ ಮೂಡಿತು. ಹಾಗಾಗಿ ಆ ಶಾಲೆಗೆ ನಾನು ಋಣಿಯಾಗಿದ್ದೆ. ಆದರೆ ಆಗಿನ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು ಅಂತಂದರೆ, ಬ್ರಿಟಿಷರು ಕೊಟ್ಟ ಬಳುವಳಿ. ಶಿಕ್ಷಣ ಅಂದರೆ ಏನು? ಬ್ರಿಟಿಷರಿಗೆ ಬೇಕಾಗಿದ್ದು ಗುಮಾಸ್ತರು, ಕ್ಲರ್ಕರು. ಆ ಗುಮಾಸ್ತರನ್ನು ತಯಾರು ಮಾಡೋದು. ಮಗನೇ, ನೀನು ಕಲಿತು ಒಂದು ಬ್ಯಾಂಕಿನಲ್ಲೋ LICಯಲ್ಲೋ ಒಂದು ಕೆಲಸ ಸಿಕ್ಕಿದರೆ ಗುಮಾಸ್ತನಾಗಿ ನಿನ್ನ ಜೀವನ ಸಾರ್ಥಕ ಆಯಿತು ಅಂತ ನಮ್ಮ ಹೆತ್ತವರು ತಿಳ್ಕೊಂಡಿದ್ದ ಕಾಲ. ಹಾಗಾಗಿ ಅದ್ರ ಬಗ್ಗೆ ನಾನು ಒಂದು ಪದ್ಯ ಬರೆದಿದ್ದೆ.
ಶಾಲೆಯಲ್ಲಿ ಒಂದೇ ಸಮನೆ ಪಾಠ ಬರೆಸುವರು ಮಾಸ್ತರು, ಶಾಲೆಯಲ್ಲಿ ಒಂದೇ ಸಮನೆ ಪಾಠ ಬರೆಸುವರು ಮಾಸ್ತರು, ಬರೆದು ಬರೆದು ಮಕ್ಕಳು ಕೊನೆಗೆ ಆಗುವರು ಗುಮಾಸ್ತರು ಅಂತ. ಆ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಕ್ರಿಯೇಟಿವಿಟಿಗೆ ಅವಕಾಶನೇ ಇಲ್ಲ. ಆದರೆ ಇವತ್ತು ನನಗೆ ಭಾಳ ಆಶ್ಚರ್ಯ ಇದೆ ಅಂತಂದರೆ, ಕ್ರಿಯೇಟಿವ್ ಕಾಲೇಜ್ ಅಂತಲೇ ಹೆಸರಿನಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ತಾವು ಆರಂಭ ಮಾಡಿದ್ದೀರಲ್ಲ, ಇದು ನಿಜಕ್ಕೂ ಭಾಳ ದೊಡ್ಡ ಸಂಗತಿ. ಯಾಕಂತಂದರೆ ನಿಮ್ಮ ತಂದೆ ತಾಯಿಯರು ನಿಮ್ಮನ್ನು ಇಲ್ಲಿ ಕಳಿಸಿರೋದು ಡುಂಡಿರಾಜನ ಮಾತು ಕೇಳಿ ಕವನ ಬರೀರಿ ಅಂತಲ್ಲ, ಅಥವಾ ಇನ್ಯಾರೋ ಒಬ್ಬ ಸಂಗೀತಗಾರನ ಕೇಳಿ ಹಾಡು ಹೇಳಿ ಅಂತಲ್ಲ. ನಮ್ಮ ಮಕ್ಕಳೆಲ್ಲ ಎಷ್ಟು 99.99, 100ಕ್ಕೆ 100 ತೆಗೆದ್ರೆ ಭಾಳ ಉತ್ತಮ, ಇಲ್ಲದೇ ಆದರೆ ಇನ್ನೊಂದು ವಿನಾಯಿತಿ 99.99 ತೆಗಿಬೇಕು. ಆಮೇಲೆ ಅವರು ಏನೇನು ಹೇಳಿದ್ರು ನನಗೆ CET ಮಾತ್ರ ನೆನಪಿದೆ ಸರ್, JEE ಮತ್ತು ಯಾವುದೂ ನೆನಪಿಲ್ಲ ನನಗೆ. ಆ ಎಲ್ಲದರಲ್ಲೂ ನಮ್ಮ ಮಕ್ಕಳು ಪಾಸ್ ಆಗಬೇಕು. ಒಬ್ಬ ನನ್ನ ಪೇರೆಂಟಾಗಿ, ಒಬ್ಬ ತಂದೆಯಾಗಿ ನನ್ನ ಆಸಕ್ತಿ ಕೂಡ ಹಾಗೆ ಇತ್ತು. ನನ್ನ ಮಕ್ಕಳು ಸಾಹಿತ್ಯಕ್ಕೆ ಬರಲಿಲ್ಲ, ಅವರು ಮಾರ್ಕ್ಸ್ ತೆಗೀರಿ ಮಾರ್ಕ್ಸ್ ತೆಗೀರಿ ಅಂತೇಳಿ PUC ಬರ್ತಿದ್ದಾಗೆ TV ಕಟ್ಟು, ಕೇಬಲ್ ಕಟ್ಟು, ಏನಿಲ್ಲ, ಬರೀ ಓದು ಓದು ಅಂತ. ಇವತ್ತು ನನಗೆ ಅನಿಸ್ತಾ ಇದೆ, ಬರೀ ಇಷ್ಟು ಸಾಕಾಗೋದಿಲ್ಲ. ಇಲ್ಲಿ ನಿಮ್ಮ ಮಕ್ಕಳು ಒಳ್ಳೆ ಮಾರ್ಕ್ ತೆಗೆದ್ರೆ ಒಳ್ಳೆ ಉದ್ಯೋಗ ಸಿಗ್ಬೋದು, ಒಳ್ಳೆ ಸಂಬಳ ಬರ್ಬೋದು, ಅವರು ಪರೀಕ್ಷೆಯಲ್ಲಿ ಪಾಸ್ ಆಗ್ಬೋದು. ಆದರೆ ಜೀವನದ ಪರೀಕ್ಷೆಯಲ್ಲಿ ಪಾಸಾಗಲಿಕ್ಕೆ ಅಷ್ಟು ಸಾಕಾಗೋದಿಲ್ಲ. ನೀವೊಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ಬೆಳೀಬೇಕಾದ್ರೆ ನೀವು ಕ್ರಿಯೇಟಿವ್ ಆಗಿರಬೇಕು. ಕ್ಷಣ ಕ್ಷಣಕ್ಕೂ ನಿಮಗೆ ಜೀವನದಲ್ಲಿ ಪರೀಕ್ಷೆಗಳು ಎದುರಾಗುತ್ತೆ. ಅದಕ್ಕೆ ಯಾವುದೇ ಸಿದ್ಧ ಮಾದರಿ ಉತ್ತರಗಳಿಲ್ಲ, ಅದಕ್ಕೆ ಯಾರೋ ನಿಮಗೆ ಕೋಚಿಂಗ್ ಕೊಡೋದಿಲ್ಲ. ನಾವು ಕ್ರಿಯೇಟಿವ್ ಆಗಿದ್ದರೆ ಮಾತ್ರ ಅದಕ್ಕೆ ಒಂದು ಪರಿಹಾರ ಕೊಂಡ್ಕೊಂಡು ನಾವು ಜೀವನದಲ್ಲಿ ಮುನ್ನುಗ್ಬೋದು. ಇಂಥ ಕ್ರಿಯೇಟಿವನ್ನು ಕಲಿಸೋದು ನಮ್ಮ ಭಾಷೆ, ನಮ್ಮ ಸಾಹಿತ್ಯ ಮತ್ತು ನಮ್ಮ ಸಂಸ್ಕೃತಿ. ಅದಕ್ಕೆ ಈ ವಿದ್ಯಾಸಂಸ್ಥೆಯಲ್ಲಿ ಇಷ್ಟೊಂದು ಪ್ರೋತ್ಸಾಹ ಇರೋದನ್ನು ನೋಡಿ ನನಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ. ಈ ವಿದ್ಯಾಸಂಸ್ಥೆಯ ಎಲ್ಲ ಸಪ್ತ ಋಷಿಗಳು ಅಂತಂದರು. ಈ ಸಪ್ತ ಋಷಿಗಳಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ನೀವು ಖಂಡಿತ ಬೇರೆ ಪಾಠ ಹೇಳ್ಕೊಡಿ, ಕೋಚಿಂಗ್ ಮಾಡಿಕೊಡಿ, ಎಲ್ಲ ಮಾಡಿಕೊಡಿ, ಈಗಾಗಲೇ ಫಲಿತಾಂಶ ಬರ್ತಾ ಇದೆ. ಜೊತೆಗೆ ಈ ಕ್ರಿಯೇಟಿವಿಟಿ ಬೆಳೆಸೋ ಕೆಲಸ ಏನು ಮಾಡ್ತಾ ಇದ್ದೀರಿ ಬೇರೆ ಬೇರೆ ಒಂದು ಚಟುವಟಿಕೆ ಮೂಲಕ, ಅದನ್ನು ಖಂಡಿತ ಇನ್ನೇ ಪ್ರಮಾಣದಲ್ಲಿ, ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಖಂಡಿತ ಮಕ್ಕಳು ಒಳ್ಳೆಯವರಾಗ್ತಾರೆ. ನಾನು ಎಷ್ಟೋ ಜನ ನೋಡಿದ್ದೇನೆ, ಈ ರೀತಿ ಕ್ರಿಯೇಟಿವಿಟಿಯಲ್ಲಿ ಮುಂದಿರೋ ಮಕ್ಕಳೇ ಪರೀಕ್ಷೆಯಲ್ಲಿ ಕೂಡ ಮುಂದಿರ್ತಾರೆ, ಅಂಥ ಮಕ್ಕಳೇ ಕೂಡ ಪರೀಕ್ಷೆಯಲ್ಲಿ ಮುಂದಿರ್ತಾರೆ. ಆದ್ದರಿಂದ ಹೆತ್ತವರು ಕೂಡ ಏನು ಆತಂಕಕ್ಕೆ ಒಳಗಾಗೋದು ಬೇಡ. ಒಳ್ಳೆಯ ಒಂದು ಭದ್ರವಾದ ಸಂಸ್ಥೆಯಲ್ಲಿ ನಿಮ್ಮ ಮಕ್ಕಳ ಭವಿಷ್ಯವನ್ನು ನೀವು ಇಟ್ಟಿದ್ದೀರಿ. ಖಂಡಿತ ನಿಮ್ಮ ಮಕ್ಕಳು ಯಶಸ್ವಿ ಆಗ್ತಾರೆ. ನನಗೆ ಎಷ್ಟು ಸಂತೋಷ ಆಯಿತು ಅಂತಂದರೆ, ಸಪ್ತಗಿರಿ ಕ್ಯಾಂಪಸ್ ಅಂತ ಹಾಕಿದರು. ನಾನು ಅಶ್ವಥ್ ಅವ್ರ ಹತ್ರ ಕೇಳಿದೆ, ಸರ್ ನೀವು 7 ಜನ ಸ್ಥಾಪಕರು ಇರೋದ್ರಿಂದ ಸಪ್ತಗಿರಿ ಕ್ಯಾಂಪಸ್ ಅಂತ ಕೇಳಿದೆ. ಹಾಂ, ಅದು ಹೌದು, ಇಲ್ಲೊಂದು ಸಪ್ತಗಿರಿ ದೇವಸ್ಥಾನ ಅಂತ ಕೂಡ ಇದೆ ಅಂತಂದರು. ಆ ಸಪ್ತಗಿರಿ ಏಕಿರಬಹುದು ಅಂತ ನನಗೆ ನಾವೆಲ್ಲ ಹಿಂದೆ ಕೇಳಿದ ಹಾಡು ನೆನಪಾಯ್ತು ನನಗೆ. 7 ದಿನವೂ ಸೇರಿ ಒಂದು ವಾರವಾಯಿತು, 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು, 7 ಸ್ವರವು ಸೇರಿ ಸಂಗೀತವಾಯಿತು, 7 ಸ್ಥಾಪಕರು ಸೇರಿ ಕ್ರಿಯೇಟಿವ್ ಕಾಲೇಜಾಯಿತು ಅಂತ. ಹಾಗೆ ಈ ಸಪ್ತಗಿರಿಯಲ್ಲಿ ನೀವು ವಿದ್ಯಾಭ್ಯಾಸ ಮಾಡಿದರೆ ನಿಮಗೆ ಏನೆಲ್ಲ ಸಿಗ್ಬೋದು, ನೀವೆಲ್ಲ ಏನೆಲ್ಲ ಆಗ್ಬೋದು ಅಂತ ಯೋಚನೆ ಮಾಡಿ ನಾನು ಇಲ್ಲೇ ಕೂತ್ಕೊಂಡು ನೋಟ್ ಮಾಡಿದೆ. ವಿದ್ಯಾವಂತರಾಗಿರಿ ಒಂದಾಯ್ತಾ, ವಿದ್ಯಾವಂತರಾಗಿರಿ, ಬುದ್ಧಿವಂತರಾಗಿರಿ, ಶಕ್ತಿಶಾಲಿಯಾಗಿರಿ, ಸೃಜನಶೀಲರಾಗಿರಿ, ಶ್ರೇಷ್ಠ ನಾಗರಿಕರಾಗಿರಿ, ಉತ್ತಮ ಸಾಧಕರಾಗಿರಿ, ಏಳನೇದಾಗಿ ಯಶಸ್ವಿಯಾಗಿರಿ ಅಂತ. ಆದರೆ ಇಷ್ಟು ಗಿರಿ ಸಾಕ ಅಂತ ನನಗೆ ಆಮೇಲೆ ಅನುಮಾನ ಆಯಿತು. ಇದು ಬರೇ ಇನ್ನೂ ಜೀವನದಲ್ಲಿ 10 ಹಲವು ಗಿರಿ ಇದೆ, ಆ ಎಲ್ಲ ಗಿರಿಗಳಿಗೂ ನೀವು ಪಾತ್ರರಾಗಿರಿ ಅಂತ ನಾನು ನಿಮಗೆ ಬಹಳ ಸಂತೋಷದಿಂದ ಹಾರೈಸ್ತಾ ಇದ್ದೀನಿ. ಅನೇಕ ವಿಷಯಗಳು ಹೇಳೋದಿದೆ, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ ಮತ್ತು ನನ್ನ ಆಗಿನ ಭಾಷಣದಲ್ಲಿ ನಾನು ಕೆಲವು ವಿಚಾರಗಳನ್ನೆಲ್ಲ ತಮ್ಮ ಮುಂದೆ ಹೇಳಿದ್ದೀನಿ. ಮುಖ್ಯವಾಗಿ ಒಂದು ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಈ ಪಠ್ಯೇತರ ಚಟುವಟಿಕೆಗಳು ಬೇಕಾಗತ್ತೆ. ಅದಕ್ಕೆ ನಾನು ಎಲ್ಲ ಕಡೆ ನನ್ನದೇ ಉದಾಹರಣೆ ಕೊಡ್ತೀನಿ. ನಾನು MSc agriculture ಚಿನ್ನದ ಪದಕದೊಂದಿಗೆ ಪಡೆದಿದ್ದೀನಿ. ಆ ಪದಕ ಎಲ್ಲಿದೆ ನನಗೆ ಗೊತ್ತಿಲ್ಲ ಇನ್ನು. ಆದರೆ ನೀವು ನನ್ನನ್ನೆಲ್ಲ ಕರೆದಿರೋದು ಒಬ್ಬ MSc ಅಗ್ರಿಕಲ್ಚರಲ್ಲಿ ಚಿನ್ನದ ಪದಕ ಪಡೆದಿದ್ದಾನೆ ಅಂತಲ್ಲ. ನಾನು ಕಾರ್ಪೊರೇಷನ್ ಬ್ಯಾಂಕಿನಲ್ಲಿ 36 ವರ್ಷ ಸೇವೆ ಸಲ್ಲಿಸಿ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆಗಿ ನಿವೃತ್ತನಾದೆ. ಇವರು ಕಾರ್ಪೊರೇಷನ್ ಬ್ಯಾಂಕಿನ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ ಅಂತ ನೀವು ನನ್ನನ್ನು ಖಂಡಿತ ಕರೆದಿಲ್ಲ. ನಿಮಗೆ ಅಂಥವ್ರು ಸಾಕಷ್ಟು ಜನ ಸಿಗ್ತಾರೆ. ನೀವು ಯಾಕೆ ನನ್ನನ್ನು ಬೆಂಗಳೂರಿನಿಂದ ಇಲ್ಲಿ ಕರೆಸಿದ್ರಿ? ನಾನು ಕವಿತೆಗಳ ಮೂಲಕ ನಿಮಗೆ ಏನೋ ಸ್ವಲ್ಪ ಸಂತೋಷ ಕೊಟ್ಟಿದ್ದೀರಿ. ಕಳೆದ ಒಂದು 40-50 ವರ್ಷಗಳಿಂದ ಏನೋ ನಮ್ಮನ್ನು ಸ್ವಲ್ಪ ನಗಿಸ್ತಾ ಇದ್ದಾರೆ, ಇವರು ಬರಲಿ ಅಂತ ಅಶ್ವತ್ಥರಿಗೆ ಮತ್ತು ಅವರಿಗೆ ಅನಿಸಿರ್ಬಹುದು, ನನ್ನನ್ನು ಕರೆದ್ರಿ. ಹೀಗಾಗಿ ನನ್ನ ಉದ್ಯೋಗ, ನಾನು MSc AG ಮಾಡಿದ್ದು ನನಗೆ ಎಲ್ಲಿವರೆಗೆ ಸಹಾಯಕ್ಕೆ ಬಂತು? ನನಗೆ ಬ್ಯಾಂಕಿನಲ್ಲಿ ಒಂದು ನೌಕರಿ ಕೊಡಿಸುವವರೆಗೆ ಅದು ಸಹಾಯ ಮಾಡ್ತು. ಆಮೇಲೆ ನಾನು ಬ್ಯಾಂಕಿನಲ್ಲಿ ಕೆಲಸ ಮಾಡಿದ್ದು ಎಲ್ಲಿವರೆಗೆ ಸಹಾಯ ಮಾಡ್ತು? ರಿಟೈರ್ ಆಗಿ ಪೆನ್ಷನ್ ತಗೊಳ್ಳೋವರೆಗೆ ಸಹಾಯ ಮಾಡ್ತದ್ದು. ಆದರೆ ನಾನು ಬಾಲ್ಯದಲ್ಲಿ ಹಿಡಿದ ಪೆನ್ನು, ಈ ಸಾಹಿತ್ಯ ಏನಿದೆ ನನ್ನನ್ನು ಈ ಕ್ಷಣದವರೆಗೂ ಅದು ಕಾಪಾಡ್ತಾ ಇದೆ. ನನ್ನನ್ನು ಅದು ಬೆಂಗಳೂರಿನಿಂದ KARKALAಕ್ಕೆ ತಂದಿದೆ, ಬೆಂಗಳೂರಿಂದ 7-8 ದೇಶಗಳಿಗೂ ಅದನ್ನು ಕರ್ಕೊಂಡು ಹೋಗಿದೆ. ಈ ಸಾಹಿತ್ಯ ಎಲ್ಲ ಯಾಕೆ ಅಂತ ನಮಗೆ ಸುಮಾರು ಜನ ಹೇಳ್ತಾ ಇದ್ರು, ನಮ್ಮ ಬ್ಯಾಂಕಿನವ್ರು ನಾವು ಲಾಭ ಇಲ್ಲದೆ ಏನೂ ಮಾಡೋದಿಲ್ಲ. ಹಾಗೆ ನಮ್ಮ ನಾನು ರಜೆ ಹಾಕಿ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ತಾ ಇದ್ದೆ. ಯಾಕಂದರೆ ಬ್ಯಾಂಕ್ ನಮ್ಮದು ನ್ಯಾಷನಲೈಸ್ಡ್ ಬ್ಯಾಂಕು, ಸಾಹಿತ್ಯ ಸಮ್ಮೇಳನಕ್ಕೆ ರಜೆ ಕೊಡ್ತಾ ಇರಲಿಲ್ಲ. ನಾನು ರಜೆ ಹಾಕಿ ಹೋಗ್ತಾ ಇದ್ದೆ. ನಮ್ಮ ಸಹೋದ್ಯೋಗಿಗಳಲ್ಲಿ ಕೇಳೋದು, ಎಂಥ ದುಡ್ಡು ಡುಂಡಿರಾಜರೇ, ನೀವು ಎಲ್ಲ ರಜೆ ಹಾಕಿ ಹೋಗ್ತಾರೆ, ನಿಮ್ಗೆ ಏನಾದರೂ ಸಿಗ್ತದಾ ಅಂತೇಳಿ. ಅವ್ರಿಗೆ ಎಷ್ಟು ದುಡ್ಡು ಸಿಗ್ತದೆ ಅಂತ ಲೆಕ್ಕ, ಏನಾದರೂ ಸಿಗ್ತದೆ ಅನ್ನೋದು. ನಾನು ಕೂಡ ಕೊನೆಗೆ ಅವ್ರು ಬಾಯಿ ಬಿಡಲಿಲ್ಲ. ನಾನು ಕೊನೆಗೆ ಒಂದು ದಿವಸ ಒಬ್ಬರು ನೇರವಾಗಿ ಕೇಳಿಬಿಟ್ರು, ಅಲ್ಲ ಡುಂಡಿರಾಜರೇ, ನಿಮಗೆ ಸಂಭಾವನೆ ರಾಯಲ್ಟಿ ಎಷ್ಟು ಸಿಗ್ತದೆ ಅಂತ ಕೇಳಿದರು. ತಕ್ಷಣ ನಾನು ಅವರಿಗೆ ಕವಿತೆಯಲ್ಲೇ ಉತ್ತರ ಕೊಟ್ಟೆ. ಕವಿಗೋಷ್ಠಿಯಲ್ಲಿ ಸಿಕ್ಕಿತು 2 ಬಿಸ್ಕತ್ತು 1 ಟೀ, ಕವಿಗೋಷ್ಠಿಯಲ್ಲಿ ಸಿಕ್ಕಿತು 2 ಬಿಸ್ಕತ್ತು 1 ಟೀ, ಕನ್ನಡ ಕವಿಗೆ ಅದೇ ರಾಯಲ್ಟಿ. ಆದರೆ ಇವತ್ತು ನನಗೆ ಅನಿಸ್ತಾ ಇದೆ, ನಾನು ಕವಿತೆ ಬರೆಯೋಕ್ಕೆ ಶುರು ಮಾಡಿದಾಗ ಹಾಗಿತ್ತು. ಆದರೆ ಇವತ್ತು ಕವಿಗಳಿಗೆ ಸಾಹಿತಿಗಳಿಗೆ ಎಷ್ಟು ಗೌರವ ನಾಡಿನಲ್ಲಿ, ನಮ್ಮಲ್ಲೆಲ್ಲ ದೇಶ ವಿದೇಶಗಳಲ್ಲಿ ಎಷ್ಟು ಗೌರವ ಇದೆ ಅನ್ನೋದನ್ನು ತಿಳಿದಾಗ ಭಾಳ ಸಂತೋಷ ಅನಿಸ್ತಾ ಇದೆ. ಹಾಗಾಗಿ ನನ್ನ ಒಂದು ಕಳಕಳಿಯ ವಿನಂತಿ ಎಲ್ಲ ಇಲ್ಲಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತಂದರೆ, ನೀವು ಯಾವುದಾದ್ರೂ ಒಂದು ಹವ್ಯಾಸ, ಎಲ್ಲರೂ ಕವಿತೆ ಬರೀರಿ ಚುಟ್ಕ ಬರೀರಿ ಅಂತ ನಾನು ಹೇಳ್ತಾ ಇಲ್ಲ, ಓದೋದು ಕೂಡ ಒಂದು ಒಳ್ಳೆ ಹವ್ಯಾಸನೇ. ಓದುವರಿದ್ರೆ ಮಾತ್ರ ನಾವು ಇರ್ತೀವಿ. ಇವತ್ತು ಓದೋದೇ ಮರೆಯಾಗ್ತಾ ಇದೆ. ಇವತ್ತು ನಾವೆಲ್ಲ ಮೊಬೈಲ್ ದಾಸರಾಗ್ತಾ ಇದ್ದೀವಿ. ಯಾಕಂದರೆ ಮೊಬೈಲ್ ನಮಗೆ ಬೇಕೇ ಬೇಕು. ಕೊರೋನಾ ಬಂದಾಗ ಮೇಷ್ಟ್ರೇ ಕೊಟ್ಟರು, ಮನೆಯವರೇ ಕೊಟ್ಟರು, ತಗೊಳ್ಳಿ ಮೊಬೈಲಲ್ಲಿ ಕ್ಲಾಸ್ ನೋಡಿ ಅಂತ. ಅಲ್ಲಿವರೆಗೆ ಮಕ್ಕಳಿಗೆ ನಾವು ಮೊಬೈಲ್ ಕೊಡ್ತಿರಲಿಲ್ಲ. ಮೊಬೈಲಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದಿದೆ. ಬರ್ತಾ ಬರ್ತಾ ಹೆಂಗಾಗುತ್ತೆ ಅಂದರೆ ಅದೊಂಥರ ಚಟ ಆಗುತ್ತೆ. ನನಗೂ ಅಲ್ಲಿ ಕೂತ್ಕೊಂಡು ಮೊಯ್ಲಿಯವ್ರ ಭಾಷಣ ಭಾಳ ಚೆನ್ನಾಗಿ ಮಾತಾಡಿದ್ರು, ನಾನು ಕೇಳಿದೆ, ಕೇಳಿ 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 ಮಧ್ಯದಲ್ಲಿ ಒಂದು ಸ್ವಲ್ಪ ತೆಗೀತಾ ಇದ್ದೆ, ಸ್ಕೋರ್ ಎಷ್ಟಾಯಿತು ನೋಡುವ ಅಂಥೇಳಿ. ಅದೊಂದು ಚಟ ನಮಗೆ, ಮೊಬೈಲ್ ಆಗಾಗ ತೆಗೆದು ಚೆಕ್ ಮಾಡೋದು. ಅದ್ರ ಬಗ್ಗೆನೂ ಒಂದು ಪದ್ಯ ಬರ್ದಿದ್ದೀನಿ ನಾನು ಇಲ್ಲಿ ಹೇಳಬೇಕು ನಿಮಗೆ. ಮೊನ್ನೆ ಯಾರೋ ಹೇಳ್ತಾ ಇದ್ರು, ಈ ಮೊಬೈಲು ಮತ್ತು ಚಿಕ್ಕ ಮಕ್ಕಳ ಡೈಪರು ಎರಡು ಒಂದೇ ಅಂತ. ಮೊನ್ನೆ ಯಾರೋ ಹೇಳ್ತಾ ಇದ್ರು, ಈ ಮೊಬೈಲು ಮತ್ತು ಚಿಕ್ಕ ಮಕ್ಕಳ ಡೈಪರು ಎರಡು ಒಂದೇ ಅಂತ, ಆಗಾಗ ತೆಗೆದು ಚೆಕ್ ಮಾಡಬೇಕು ಏನಾದರೂ ಬಂತಾ ಅಂತ. ನೋಡಿ, ನಿಮಗೆಲ್ಲ ಅರ್ಥ ಆಗೋಯ್ತು. ಹಾಗಾಗಿ ಆ ಮೊಬೈಲ್ಗಿಂತ ಹೆಚ್ಚು ನೀವು ಪುಸ್ತಕನ ಓದಿ, ನಿಮ್ಮ ಅಧ್ಯಾಪಕ ನೋಡಿ, ನಿಮ್ಗೇನಾದರೂ ಒಬ್ಬ ಸಾಹಿತಿ ಆಗಬೇಕು, ಸಂಗೀತಗಾರ ಆಗಬೇಕು ಅಂತ ಆಸೆ ಇದ್ದರೆ ನಿಮಗೆ ಮಾರ್ಗದರ್ಶನ ಮಾಡೋಕ್ಕೆ ಇಲ್ಲಿ ಎಷ್ಟೊಂದು ಜನ ಅಧ್ಯಾಪಕರಿದ್ದಾರೆ. ನಿಮ್ಮ ಶಾಲೆಯಲ್ಲೇ ಅನೇಕ ಬರಹಗಾರರಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ನನ್ನ ಜೊತೆ ಅನು ಬೆಳ್ಳೆ ಇದ್ದಾರೆ, ಸಾಕಷ್ಟು ಸಾಹಿತ್ಯ ಕೃತಿಗಳನ್ನು ಅವರು ರಚಿಸಿದರು. ಅಶ್ವಥ್ ಅವರು ಪುಸ್ತಕ ಪ್ರಕಾಶನವನ್ನೇ ಮಾಡಿದ್ದಾರೆ. ನೀವು ಈ ಶಾಲೆ ಬಿಟ್ಟು ಹೋಗಿ ಯಾವುದೋ ಕೆಲಸಕ್ಕೆ ಸೇರಿಕೊಂಡ್ರೆ ಈ ವಾತಾವರಣ ನಿಮ್ಗೆ ಸಿಗೋದಿಲ್ಲ. ಮದುವೆ ಆದಮೇಲಂತೂ ಮುಗಿದೇ ಹೋಯಿತು ಅಲ್ವಾ, ಬೇರೆ ಯಾವುದಕ್ಕೂ ಇಲ್ಲ, ಸಂಸಾರದ ಒಂದು ಹೊರೆ ನಿಮ್ಮ ಮೇಲೆ ಬೀಳುತ್ತೆ. ಹಾಗಾಗಿ ಇದು ಸರಿಯಾದ ಸಮಯ, ಇದಕ್ಕೆ ನಿಮಗೆಲ್ಲ ಅವಕಾಶ ಸಿಕ್ಕಿದೆ. ನನಗಂತೂ ನಿಜಕ್ಕೆ ಹೊಟ್ಟೆ ಕಿಚ್ಚಾಗ್ತಾ ಇದೆ ಸರ್. ನಮಗಿಂತ ಅಂಥ ಶಾಲೆಯಲ್ಲಿ ಓದಿ ನಾನು ಇಷ್ಟೊಂದು 70 ಪುಸ್ತಕ ಬರೆದೆ, ಇಂಥ ಶಾಲೆಯಲ್ಲಿ ಓದಿದ್ರೆ ನಿಮ್ಗೆ ಎಷ್ಟು ದೊಡ್ಡ ಕವಿ ಆಗ್ತಿದ್ನೇನೋ ಅಂತ ನನಗೆ ಅನಿಸ್ತಾ ಇದೆ. ಅಂಥ ಒಂದು ವಾತಾವರಣವನ್ನು ನೀವು ಇಲ್ಲಿ ಸೃಷ್ಟಿ ಮಾಡಿದಿರಿ. ನನಗೆ ಭಾಳ ಚೆನ್ನಾಗಿ ಅದ್ಭುತವಾಗಿ ಇಲ್ಲಿ ಸನ್ಮಾನ ಮಾಡಿದ್ರಿ. ಇದು ಮೊದಲೇ ಗೊತ್ತಿದ್ದರೆ ನನ್ನ ಹೆಂಡತಿಯಲ್ಲಿ ಹೋಟ್ಲಲ್ಲೇ ಇದ್ದಾಳೆ, ಅವಳನ್ನು ಕರ್ಕೊಂಡು ಬರ್ತಾ ಇದ್ದೆ ನಾನು. ಅವಳಿಗೆ ಸ್ವಲ್ಪ ಒಳ್ಳೆ ಅಭಿಪ್ರಾಯ ಬರ್ತಾ ಇತ್ತು ನನ್ನ ಮೇಲೆ. ಸೊ ಇದಕ್ಕಾಗಿ ತಮಗೆ ಮತ್ತೊಮ್ಮೆ ನಾನು ವಂದಿಸ್ತೇನೆ. ಮತ್ತು ನನಗೆ ಭಾಳ ಸಂತೋಷ ಅಂತಂದರೆ ಮಾನ್ಯ ವೀರಪ್ಪ ಮೊಯ್ಲಿಯವರ ಕೈಯಿಂದ ಒಂದು ಸನ್ಮಾನಿತನಾಗುವ ಒಂದು ಯೋಗ ಸಿಕ್ತು. ಅವರು ಸರಸ್ವತಿ ಪುತ್ರರು ಹೌದು, ರಾಜಕಾರಣಿ ಹೌದು, ಬಹಳ ಅಪರೂಪದ ಒಂದು ಇದು ಸನ್ನಿವೇಶ. ಅದಕ್ಕಾಗಿ ಅವರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಇನ್ನಷ್ಟು ನೀವೆಲ್ಲ ನಗ್ತಾ ಇದ್ದರೆ ಓ ಅಂತ ಇದ್ದರೆ ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಆದರೆ ಜನ ನಗ್ತಾ ಇದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಸಮಯ ಮೀರಿ ಮಾತಾಡಬಾರ್ದು. ನಾನು 15 ನಿಮಿಷಕ್ಕೆ ಅಲಾರಾಮ್ ಇಟ್ಕೊಂಡಿದ್ದೀನಿ ಮೊಬೈಲ್ನಲ್ಲಿ, ಅಷ್ಟೇ ಸಾಕು ಅಂತ ಹೇಳಬೇಕು. ಯಾಕಂದರೆ ಜನ ನಗ್ತಾ ಇದ್ದರೆ, ಚಪ್ಪಾಳೆ ತಟ್ತಾ ಇದ್ದರೆ ನಾವು ಇನ್ನಷ್ಟು ಮತ್ತಷ್ಟು ಮಾತಾಡಬೇಕು ಅನಿಸುತ್ತೆ. ಆದರೆ ಜನರು ನಮಗಿಂತ ಬುದ್ಧಿವಂತರಾಗಿರ್ತಾರೆ. ಯಾಕೆ ಅನ್ನೋದಕ್ಕೊಂದು ಕವನ ಹೇಳಿ ನಾನು ಮಾತು ಮುಗಿಸ್ತೀನಿ. ಈ ಕೊರೋನಾದ ಬಂದ ಸಮಯದಲ್ಲಿ ಈ ಥರ ಕಾರ್ಯಕ್ರಮ ಇರ್ತಿರ್ಲಿಲ್ಲ, ಎಲ್ಲ ಆನ್ಲೈನ್. ಸೊ ಒಂದಿಬ್ಬರು ನನಗೆ ಫೋನ್ ಮಾಡಿದ್ರು, ಸರ್ ಒಂದು ಆನ್ಲೈನ್ ಹಾಸ್ಯ ಕವನ ಗೋಷ್ಠಿ ಮಾಡೋಣ, ನೀವು ಅಧ್ಯಕ್ಷತೆ ವಹಿಸಿ ಅಂತಂದರು. ಸರಿ, ಅದು ಹೇಗೆ ಅಂದರೆ ಅದು ಭಾಳ ಸುಲಭ ಸರ್, ನಿಮ್ಮ ಕಂಪ್ಯೂಟರ್ನಲ್ಲಿ ಝೂಮ್ ಅಂತ ಒಂದು ಆ್ಯಪ್ ಇದೆ, ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ನಿಮ್ಮ ಮನೇಲಿ ಕೂತ್ಕೊಂಡು ಹಾಸ್ಯ ಮಾಡೋದು, ನಾವು ನಮ್ಮ ಮನೇಲಿ ಕೂತ್ಕೊಂಡು ನಗಾಡೋದು ಅಂತಂದ್ರು. ಹೇ, ಇದಾಗ್ಬೋದು ಅನ್ಸ್ತು ನನಗೆ. ಸರಿ ಆಯಿತು, ಹಾಸ್ಯ ಕವಿಗೋಷ್ಠಿ ಶುರುವಾಯಿತು. ಕಂಪ್ಯೂಟರ್ ಮೇಲೆ ಒಂದು 10-12 ಮುಖಗಳು ಕಾಣ್ತಾ ಇತ್ತು. ಆದರೆ ಹಾಸ್ಯ ಕವನ ಒಬ್ಬ ಓದ್ತಾನೆ, ಯಾರೂ ನಗಾಡ್ತಾನೆ ಇಲ್ಲ. ಎಲ್ಲರೂ ಕೆಲವರೆಲ್ಲ ವಿಡಿಯೋ ಆಫ್ ಮಾಡ್ಕೊಂಡಿದ್ದಾರೆ, ಕೆಲವರು ಹೆಂಡತಿ ಹತ್ರ ಜಗಳ ಆಡ್ತಿದ್ದಾರೆ. ಇದೇನು ಹಾಸ್ಯ ಅಂತ ನನಗೆ ಗೊತ್ತೇ ಆಗಲಿಲ್ಲ. ಆದರೆ ಒಬ್ಬ ಹಾಸ್ಯ ಕವನ ಓದುವಾಗ ಎಲ್ಲರೂ ಮುಖದಲ್ಲೂ ನಗು, ಭಾರಿ ನಗ್ತಾ ಇದ್ದಾರೆ. ಓ, ಇಲ್ಲೇನಾದರೂ ಹಾಸ್ಯ ಇರ್ಬೋದು ಅಂತ ನಾನು ಸ್ವಲ್ಪ ಝೂಮ್ ಮಾಡಿ ನೋಡಿದೆ. ನನಗೆ ಅವರ ನಗುವಿನ ಕಾರಣ ಏನು ಅಂತ ಗೊತ್ತಾಯಿತು. ಆ ಬಗ್ಗೆನೇ ಒಂದು ಕವನ ಬರೆದೆ. ಆನ್ಲೈನ್ನಲ್ಲಿ ಕವನ ಓದುವಾಗ ಜನ ಬಿದ್ದು ಬಿದ್ದು ನಕ್ಕರು, ಆನ್ಲೈನ್ನಲ್ಲಿ ಕವನ ಓದುವಾಗ ಜನ ಬಿದ್ದು ಬಿದ್ದು ನಕ್ಕರು, ಕವಿಗೆ ಗೊತ್ತೇ ಇಲ್ಲ ಕವಿಗಳ ಹಿಂದೆ ಕಾಣುತ್ತಿತ್ತು ಒಣಗಲು ಹಾಕಿದ ನಿಕ್ಕರು ಅಂತ. ಆದರೆ ನೀವು ನನ್ನ ಭಾಷಣವನ್ನು ಕೇಳಿ, ಕವನವನ್ನು ಕೇಳಿ ನಕ್ಕಿದ್ದೀರಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಇದಕ್ಕಾಗಿ ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು. ನನ್ನನ್ನು ಕರೆಸಿದ ಕ್ರಿಯೇಟಿವ್ ಸಂಸ್ಥೆಗೆ ಅಭಿನಂದನೆಗಳು. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.